Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಬೆಳಿಗ್ಗೆ ನಾವು ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ ನಮ್ಮ ನಿಫ್ಟಿ ಒಂದು ಈ ಪೊಸಿಷನ್ ಅಲ್ಲಿ ಇತ್ತು. ನಾನು ಅವಾಗ ಕ್ಲಿಯರ್ ಆಗಿ ಹೇಳಿದ್ದೆ, ನಮ್ಮ ವೇವ್ ಕೌಂಟ್ ಪ್ರಕಾರ ಇವತ್ತು ಒಂದು ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಇದೆ. ಸೊ ನಿನ್ನೆ ತರಾನೇ, ಬಟ್ ಮಿಡಲ್ ಅಲ್ಲಿ ಎಲ್ಲಾದ್ರೂ ಒಂದು ಬ್ರೇಕ್ಔಟ್ ಕೊಡುವಂತ ಚಾನ್ಸಸ್ ಕೂಡ ಇದೆ ಸೆಕೆಂಡ್ ಹಾಫ್ ಅಲ್ಲಿ ಅಂತ ಹೇಳಿದ್ದೆ. ಇವತ್ತು ನಮಗೆ ಮಿಡಲ್ ಅಲ್ಲಿ ಎಲ್ಲೂ ಬ್ರೇಕ್ಔಟ್ ಕೊಟ್ಟಿಲ್ಲ, ಬಟ್ ಆದ್ರೆ ಕಂಪ್ಲೀಟ್ ಆಗಿ ಇವತ್ತು ನೋಡಿ ನಾವು ಹೇಳಿದಾಗೆ ಒಂದು ಸೈಡ್ ವೇಸ್ ಅಲ್ಲೇ ಹೋಯ್ತು. ಸೈಡ್ ವೇಸ್ ಅಲ್ಲಿ ಹೋದ್ರೂ ನಮ್ಮ SR level ಏನಿದೆಯಲ್ವಾ, ಇದನ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಇದ್ರ ಕೆಳಗಡೆ ಇವತ್ತು end of the day close ಕೊಡ್ತು. ಎಷ್ಟು ಪರ್ಫೆಕ್ಟ್ ಆಗಿ ಇವತ್ತು ನಮ್ಮ SR level work ಆಗಿದೆ ಅಂತ ನೀವೇ ನೋಡಿ. ಯಾರು ಇನ್ನು ನಮ್ಮ ಲೈವ್ ಮಾರ್ಕೆಟ್ ಅನಾಲಿಸಿಸ್ ನ ನೋಡಿಲ್ಲ, ದಯವಿಟ್ಟು ಒಂದ್ಸರಿ ನೋಡ್ಕೊಂಡ್ ಬನ್ನಿ, ಅವಾಗ ನಿಮ್ಗೆ ಇದು ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಓಕೆನಾ? ಇವತ್ತು ನಾವು ಎರಡು ಟ್ರೇಡ್ ನ ತಗೊಂಡ್ವಿ. ಒಂದು ನಮಗೆ 30 ಪಾಯಿಂಟ್ಸ್ ಪ್ರಾಫಿಟ್ ಕೊಡ್ತು, ಇನ್ನೊಂದು ನಮಗೆ 5 ಪಾಯಿಂಟ್ಸ್ ಲಾಸ್ ಆಯ್ತು. ಏನಾ ಅದು ಎಲ್ಲಿ ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಬೆಳಿಗ್ಗೆ ನಾನು ಹೇಳಿದ್ನಲ್ವಾ, ಈ ಒಂದು ಲೆವೆಲ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ಇದನ್ನ ಒಂದು ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರುವಂತ ಸೈನ್ ಕೊಟ್ರೆ ನಾವು ಇಲ್ಲಿವರೆಗೂ ಒಂದು ಟಾರ್ಗೆಟ್ ಇಡಬಹುದು ಅಂತ ಹೇಳಿದ್ದೆ. ಸೊ ಅದೇ ತರ ನೋಡಿ ನನಗೆ ಇದು ಬ್ರೇಕ್ಔಟ್ ಆಯ್ತು. ಬ್ರೇಕ್ಔಟ್ ಆಗಿ ಒಂದು ರಿಟ್ರೇಸ್ಮೆಂಟ್ ತಗೊಂತು, 2 ಟೈಮ್ಸ್ ಇದೇ ಲೆವೆಲ್ ನ ಒಂದು ಟೆಸ್ಟ್ ಮಾಡ್ತು. ಟೆಸ್ಟ್ ಮಾಡಿ ನೋಡಿ ಯಾವಾಗ ಈ ಒಂದು ಕ್ಯಾಂಡಲ್ ಫಾರ್ಮೇಶನ್ ಕಂಪ್ಲೀಟ್ ಆಯ್ತಲ್ವಾ, ಸೊ ನಾನು ಅವಾಗ ಏನ್ ಮಾಡಿದೆ ನೋಡಿ, ಎಕ್ಸಾಕ್ಟ್ ಆಗಿ ನಾನು ಈ ಕ್ಯಾಂಡಲ್ಗೆ ಎಂಟ್ರಿ ಆದೆ. 23,500 ಸ್ಟ್ರೈಕ್ ಪ್ರೈಸ್ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಇನ್ the money ಆಗಿತ್ತು. So one step in the money. Okay, ಇವತ್ತಿನ ಎಕ್ಸ್ಪೈರಿ. ಸೊ ಇಲ್ಲಿಗೆ ಬರೋದ್ರೊಳಗಡೆ ನನ್ನ ಒಂದು ಟಾರ್ಗೆಟ್ ಹಿಟ್ ಆಯ್ತು. 30 ಪಾಯಿಂಟ್ಸ್ ನಾನು ಆಪ್ಷನ್ ಅಲ್ಲಿ ಟಾರ್ಗೆಟ್ ಇಟ್ಟಿದ್ದೆ. ಸೊ ಹಾಗೆ 20 ಪಾಯಿಂಟ್ಸ್ ನಾನು ಆಪ್ಷನ್ ಅಲ್ಲಿ ಸ್ಟಾಪ್ ಲಾಸ್ ಇಟ್ಟಿದ್ದೆ. ಸೊ ಇವತ್ತು ಎಕ್ಸ್ಪೈರಿ ಆಗಿರೋದ್ರಿಂದ ಸೊ ಈ ತರ ಒಂದು ನಾನು ಪ್ಲಾನ್ ಮಾಡಿದ್ದೆ. ಸೊ ಆರಾಮಾಗಿ ನನ್ನ ಒಂದು ಟಾರ್ಗೆಟ್ ಹಿಟ್ ಆಯ್ತು. ಸೊ ಅಲ್ಲಿಗೆ ನಾನು ನನ್ನ ಒಂದು ಏನು ಪೊಸಿಷನ್ ನ ಕ್ಲೋಸ್ ಮಾಡ್ಕೊಂಡೆ. ಸೊ ಜಸ್ಟ್ ನಾನು ಇಲ್ಲಿ ಹೋಲ್ಡ್ ಮಾಡಿದ್ರೆ ಅಗೇನ್ ನನಗೆ ಮತ್ತೆ ಅದೊಂದು ಪ್ರೀಮಿಯಂ ನನಗೆ ಲಾಸ್ ಆಗ್ತಾ ಇತ್ತು. ಆಲ್ಮೋಸ್ಟ್ ಒಂದು 17 ಪಾಯಿಂಟ್ಸ್. ಓಕೆ, ನನಗೆ ಇವತ್ತು ಲಾಸ್ ಆಗ್ತಾ ಇತ್ತು. ಬಟ್ ನನ್ನ ಒಂದು ಪ್ಲಾನ್ ಪರ್ಫೆಕ್ಟ್ ಆಗಿತ್ತು, ಇಲ್ಲಿ ಎಕ್ಸಿಟ್ ಆಗಿದ್ದು. ಸೊ ನಾನು ಇಲ್ಲಿವರೆಗೂ ನಾನು ನಾರ್ಮಲ್ ಡೇಸ್ ಆಗಿದ್ರೆ ಇಟ್ಕೊಂತಾ ಇದ್ದೆ, ಅಥವಾ ನನ್ನ ಏನು ನೆಕ್ಸ್ಟ್ ವೀಕ್ ಏನು ಎಕ್ಸ್ಪೈರಿ ನಾನು ಏನಾದ್ರು ಬೈ ಮಾಡಿದ್ರೆ ಅದನ್ನ ಇಟ್ಕೊಂತಾ ಇದ್ದೆ. ಬಟ್ ಇವತ್ತು ಪ್ರೀಮಿಯಂ ಡಿಕೆ ತುಂಬಾ ಇರುತ್ತೆ ಅಂತ. ಅದೇ ತರ ನೋಡಿ ಮತ್ತೆ ಇಲ್ಲಿಂದ ಮೇಲೆ ಹೋಯ್ತು. ಮೇಲೆ ಹೋಗಿ ನೋಡಿ 1 2 3 ಟೈಮ್ಸ್ ಇಲ್ಲಿ ರಿಟೆಸ್ಟ್ ಆಯ್ತು. ಸೊ ಯಾವಾಗ ಅಗೇನ್ ಮತ್ತೆ ಈ ಕ್ಯಾಂಡಲ್ ಕೆಳಗಡೆ ಬರೋಕ್ ಸ್ಟಾರ್ಟ್ ಆಯ್ತು, ನಾನೇನ್ ಮಾಡ್ದೆ ಅವಾಗ ಇಲ್ಲಿ ಮತ್ತೊಂದು ಎಂಟ್ರಿ ತಗೊಂಡೆ. ನೆಕ್ಸ್ಟ್ ವೀಕ್ ಎಕ್ಸ್ಪೈರಿನ ನಾನು ತಗೊಂಡೆ, ಸೇಮ್ ಸ್ಟ್ರೈಕ್ ಪ್ರೈಸ್, ಬಟ್ ನನ್ಗೆ ಅಲ್ಲಿ ಒಂದು 5 ರುಪೀಸ್ ನನಗೆ ಲಾಸ್ ಆಯ್ತು. ಓಕೆನಾ, ಎಂಡ್ ಆಫ್ the day ಇಲ್ಲಿಗೆ ಬರೋದ್ರೊಳಗಡೆ. ಸೊ ನಾನೇನ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಲಾಸ್ಟ್ ಟೈಮ್ ಅಲ್ಲಿ ಒಂದು ಇಲ್ಲಿವರೆಗೂ ಬರಬಹುದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದೆ, ಬಟ್ ಬಂದಿಲ್ಲ. ಜಸ್ಟ್ ಒಂದು -5 ರುಪೀಸ್ ಆಯ್ತು. ಬಟ್ ಪರವಾಗಿಲ್ಲ, ನನಗೆ ಒಂದು 25 ರುಪೀಸ್ ನಾನು ಇವತ್ತು ಏನು ಪ್ರಾಫಿಟ್ ಅಲ್ಲಿ ಇವತ್ತು ನನ್ನ ಡೇ ಕ್ಲೋಸ್ ಮಾಡಿದೆ. ಅರೌಂಡ್ ಒಂದು 100 ಕ್ವಾಂಟಿಟಿ ತಗೊಂಡಿದ್ದೆ ನಾನು, ಅದರಲ್ಲಿ ಒಂದು 2500 ರುಪೀಸ್ ಇವತ್ತು ನನಗೆ ನೆಟ್ ಪ್ರಾಫಿಟ್ ಆಯ್ತು. ಓವರ್ ಆಲ್ ನಾನು ಇವತ್ತು ನನ್ನ ಒಂದು ಡೇನ ಪಾಸಿಟಿವ್ ಅಲ್ಲೇ ಕ್ಲೋಸ್ ಮಾಡ್ಕೊಂಡೆ. ಓಕೆನಾ, ಸೊ ಇದು ಇವತ್ತು ಒಂದು ನಮ್ಮ ನಿಫ್ಟಿಯಲ್ಲಿ ಆಗಿತ್ತು. ಸೊ ನಾನು ಯಾವಾಗಲೂ ಹೇಳೋದೇನೆಂದ್ರೆ, ನಮಗೆ ಒಂದು ಪ್ರಾಪರ್ ಚಾರ್ಟ್ ಸೆಟಪ್ ಹಾಗೆ ಒಂದು ಪ್ರಾಪರ್ ನಾಲೆಜ್ ಇದ್ರೆ ನಾವು 100% ಆಪ್ಷನ್ ಅಲ್ಲಿ ದುಡ್ಡು ಮಾಡಬಹುದು, ಆಪ್ಷನ್ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಎರಡರಲ್ಲೂ. ಇವತ್ತು ನಾನು ಸೆಲ್ಲಿಂಗ್ ಕೂಡ ಮಾಡಬಹುದಿತ್ತು, ಬಟ್ ನಾನು ಯಾಕೆ ಮಾಡಿಲ್ಲ ಅಂತ ಅಂದ್ರೆ, ಸೊ ನಾನು ಇವತ್ತು ಒಂದು ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಓಕೆ, ಅಪ್ ಟು ಇಲ್ಲಿವರೆಗೂ ಬರ್ಬೋದು ಅಥವಾ ಇಲ್ಲಿಂದ ಒಂದು ರಿವರ್ಸಲ್ ಆಗಬಹುದು ಅಂತ. ಸೊ ಬಟ್ ಇವತ್ತು ಆಗಿಲ್ಲ. ಸೊ ಆ ರೀಸನ್ ಇಂದ ನಾನು ಇವತ್ತು ಆಪ್ಷನ್ ಸೆಲ್ ಮಾಡಕ್ ಹೋಗಿಲ್ಲ. ಬಟ್ ನಾವು ಇವತ್ತಿನ ಎಕ್ಸ್ಪೈರಿನ ನಾನು ಸೆಲೆಕ್ಟ್ ಮಾಡ್ಕೊಂಡು ಸೆಲ್ ಮಾಡಿದ್ರೆ out of the money already ಒಂದು ಪ್ರೀಮಿಯಂ ಡಿಕೆ ಆಗೋಗಿತ್ತು. ಸೊ ಆ 1-2 ರೂಪಾಯಿ ತಗೊಂಡು ನಾನು ಏನ್ ಮಾಡ್ಲಿ? ಸೊ ನಾವು ಇನ್ನೊಂದೇನಂದ್ರೆ, ನಮ್ಮ ಹತ್ರ ಏನು ಅಷ್ಟು ದೊಡ್ಡ ಫಂಡ್ ಇಲ್ಲ ಕ್ರೋಡ್ಸ್ ಅಲ್ಲಿ ಮೇಂಟೈನ್ ಮಾಡುವಷ್ಟು. ಅಷ್ಟಿದ್ರೆ ನಾವೇನ್ ಮಾಡ್ಬೋದು, 1 ರುಪೀಸ್ನ ನಾವು ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡ್ಬೋದು. ಓಕೆನಾ, ಯಾರು ದೊಡ್ಡ ದೊಡ್ಡ ಫಂಡ್ ನ ಮ್ಯಾನೇಜ್ ಮಾಡ್ತಾರಲ್ವಾ, ಸೊ ಅವ್ರಿಗೆ ಅದು ಹೆಲ್ಪ್ ಆಗುತ್ತೆ. ಓಕೆ, ಸೊ ಈಗ ನಾವು ಬ್ಯಾಂಕ್ ನಿಫ್ಟಿಗೆ ಹೋಗುವ. ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅದೇ ತರ ಆಗಿದೆ. ನಮ್ಮ ಈ SR level ನ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ತಗೊಂಡು ಇವತ್ತು ಎಂಡ್ ಆಫ್ the day ಇಲ್ಲಿ ಕ್ಲೋಸ್ ಕೊಟ್ಟಿದೆ. ಸೊ ಇಲ್ಲೂ ಕೂಡ ನೋಡಿ ನಾವು ಈ ಲೆವೆಲ್ ಇಲ್ಲಿ ಬ್ರೇಕ್ಔಟ್ ಆಯ್ತಲ್ವಾ, ಇಲ್ಲೂ ಕೂಡ ನಾವೊಂದು ಟ್ರೇಡ್ ತಗೋಬೋದಿತ್ತು. ಎಲ್ಲಿ ತಗೋಬೋದಿತ್ತು? ಈ ರೇಂಜ್ ಅಲ್ಲಿ ಒಂದು ಎಂಟ್ರಿನ ತಗೋಬೋದಿತ್ತು. ಬಟ್ ರಿಸ್ಕ್ ಇರುತ್ತೆ ಯಾವಾಗಲೂ ಬ್ಯಾಂಕ್ ನಿಫ್ಟಿಯಲ್ಲಿ, ಓಕೆನಾ? ಸೊ ಇಲ್ಲಿಂದ ನಾವು ಇಲ್ಲಿವರೆಗೂ ಇಟ್ಕೊಂಡಿದ್ನು ಆಲ್ಮೋಸ್ಟ್ ಒಂದು 180 ಅರೌಂಡ್ ಒಂದು 150 ಪಾಯಿಂಟ್ಸ್ ನಾವು ಸ್ಪಾಟ್ ಅಲ್ಲಿ ಕ್ಯಾಪ್ಚರ್ ಮಾಡಿದ್ರು. ಸೊ ಅರೌಂಡ್ ಒಂದು ನಮಗೆ ಆಪ್ಷನ್ ಅಲ್ಲಿ ಒಂದು 60 to 70 point ನಾವು ಆರಾಮಾಗಿ ಒಂದು ಕ್ಯಾಪ್ಚರ್ ಮಾಡಬಹುದಿತ್ತು. ಓಕೆ, ಸೊ ಇದು ಒಂದು ಬ್ಯಾಂಕ್ ನಿಫ್ಟಿಯಲ್ಲಿ ಆಗಿತ್ತು. ಸೊ ಇಲ್ಲೂ ಕೂಡ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ಬಟ್ ನಾನು ಇಲ್ಲೂ ಏನ್ ಹೇಳಿದ್ದೆ ಹೇಳಿ, ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಒಂದು ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಇದೆ. ಬೈ ಚಾನ್ಸ್ ಇಲ್ಲಿವರೆಗೂ ಬಂದ್ರು ಇಲ್ಲೇ ಒಂದು ಸೈಡ್ ವೇಸ್ ಹೋಗಿ ಕ್ಲೋಸ್ ಆಗುವಂತ ಚಾನ್ಸಸ್ ಇದೆ ಅಂತ ಅಂದಿದ್ದೆ. ಬಟ್ ಇಲ್ಲಿವರೆಗೂ ರೀಚ್ ಆಗಿಲ್ಲ, ಇಲ್ಲೇ ಒಂದು ಸೈಡ್ ವೇಸ್ ತಗೊಂಡು ಇವತ್ತು ಕ್ಲೋಸ್ ಆಯ್ತು. ಹಾಗೆ ನಾನು ನಮ್ಮ ವ್ಯೂವರ್ಸ್ಗೆ ನಾನು ಹೇಳೋದೇನಂದ್ರೆ, ಸೊ ನಾನು ಈ SR ಲೆವೆಲ್ಗಳು ಏನ್ ಕೊಡ್ತೀನಲ್ವಾ, ಸೊ ಇದನ್ನ ನೀವು ತಗೊಂಡು ಇಮಿಡಿಯೇಟ್ ಆಗಿ ಯಾವುದೇ ರೀತಿ ಒಂದು ಎಂಟ್ರಿ ತಗೊಳ್ಳೋಕೆ ಹೋಗಬೇಡಿ. ಸೊ ನಾನು ಇದೊಂದು ಎಜುಕೇಶನಲ್ ಪರ್ಪಸ್ಗೋಸ್ಕರ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ನೀವು ಈ ಲೆವೆಲ್ಸ್ ನಾನೇನು ಹೇಳಿರ್ತೀನಲ್ವಾ, ಇದನ್ನ ನೀವು ನಿಮ್ಮ ಚಾರ್ಟ್ ಅಲ್ಲಿ ಹಾಕೊಂಡು ನೀವು ಏನ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಸೊ ಯಾವುದೇ ಆಗಿರ್ಲಿ, ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ. ನಿಮಗೆ ಬ್ರಹ್ಮ ಬಂದು ಟ್ರೇಡಿಂಗ್ ನ ಗೈಡ್ ಮಾಡಿದ್ರು ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಲ್ವಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ನಾನು ಇನ್ನೊಂದು ಇಂಪಾರ್ಟೆಂಟ್ ಏನ್ ಹೇಳ್ತೀನಿ ಅಂದ್ರೆ, ಸೊ ನಾನು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೀನಿ, ಕೆಲವೊಂದು ಚಾನಲ್ಸ್ ಇದೆ ಈ ತರ ಒಂದು ಜಿಗ್ಜಾಗ್ ಲೈನ್ ಹಾಕೊಂತಾರೆ. ಸೊ ನಮ್ಮ ಈ ಕ್ಯಾಂಡಲ್ ಯಾವಾಗ ಫಾರ್ಮೇಶನ್ ಆದಾಗೆ ಆ ಜಿಗ್ಜಾಗ್ ಲೈನ್ ಕೂಡ ಆಗ್ತಾ ಇರುತ್ತೆ. ಸೊ ಅದನ್ನ ಇಟ್ಕೊಂಡು ನಿಮಗೆ ಬೈಯರ್ ಸೆಲ್ಲರ್ ಸೆಂಟಿಮೆಂಟ್ ಮೇಲೆ ನಾವು ಏನೋ ಪ್ಲಾನ್ ಮಾಡ್ತೀವಿ, ಅದು ಆ ತರ ಈ ತರ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಆಕ್ಚುಲಿ ಅದು ರಿಯಲ್ ಆಗಿ ಅದೊಂದು ಸ್ಕ್ಯಾಲ್ಪಿಂಗ್, ಓಕೆನಾ? ಹೊಸಬ್ರು ಯಾರು ಇರ್ತಾರೆ ಅವ್ರಿಗೆ ಅದ್ರ ಮೇಲೆ ಟ್ರೇಡ್ ಮಾಡಕ್ಕೆ 100% ಆಗಲ್ಲ. ಸೊ ಆ ತರದ್ದೆಲ್ಲ ನೋಡಿ ನೀವು ಅದ್ರ ಮೇಲೆ ದುಡ್ಡು ಹಾಕಿ ಅವ್ರಿಗೊಂದಿಷ್ಟು ದುಡ್ಡು ಪೇ ಮಾಡಿ ನಿಮ್ ದುಡ್ಡನ್ನೆಲ್ಲ ಕಳ್ಕೊಳ್ಳೋಕೆ ನೀವು ಹೋಗಬೇಡಿ. ಅದೇ ತರ ಸಾಕಷ್ಟು ಜನ ಬರ್ತಾರೆ ನಿಮ್ಗೆ ಯೂಟ್ಯೂಬ್ ಅಲ್ಲಿ, ನಾನು ಅದೇ ಹೇಳ್ತೀನಿ ಇದೇ ಹೇಳ್ತೀನಿ, ಆ ಚಾರ್ಟ್ ಪ್ಯಾಟರ್ನ್ ಹೇಳ್ತೀನಿ, ಈ ಚಾರ್ಟ್ ಪ್ಯಾಟರ್ನ್ ಹೇಳ್ತೀನಿ ಅಂತ. ಸೊ ಅದು ಯಾವುದು ವರ್ಕ್ ಆಗಲ್ಲ ಎವ್ರಿ ಡೇ. ಸೊ ನಿಮಗೆ ಮೇಯ್ನ್ ಆಗಿ ಇಂಪಾರ್ಟೆಂಟ್ ಆಗಿ ವರ್ಕ್ ಆಗೋದೇ ನಮ್ಮ ವೇವ್ ಅನಾಲಿಸಿಸ್, ಓಕೆನಾ? ನಮ್ಮ ಟ್ರೆಂಡ್ ಯಾವ ಕಡೆ ಹೋಗುತ್ತೆ ಅಂತ ನೀವು ತಿಳ್ಕೊಬೇಕು ಅಂದ್ರೆ ನಮ್ಮ ವೇವ್ ಅನಾಲಿಸಿಸ್ ನೀವು ಕಲೀಲೇಬೇಕು. ಜೊತೆಯಲ್ಲಿ SR level, ಇದೇ SR level ಅಂತಲ್ಲ, support and resistance level. Okay, SR level ಅಂದ್ರೆ ಬೇರೆ ಏನು ಇಲ್ಲ. ಸೊ ನಾವಿಲ್ಲಿ ಏನ್ ಮಾಡಿದೀವಿ, ಆಟೋಮೆಟಿಕ್ ಆಗಿ ಡ್ರಾ ಆಗೋ ತರ ಮಾಡಿದೀವಿ. ಸೊ ನೀವು ಮ್ಯಾನ್ಯಲ್ ಕೂಡ ಡ್ರಾ ಮಾಡಬಹುದು. ಮ್ಯಾನ್ಯಲ್ ಡ್ರಾ ಮಾಡಿದ್ರೆ ಏನಾಗುತ್ತೆ, ಒಬ್ಬೊಬ್ರು ಒಂದೊಂದ್ ತರ ಡ್ರಾ ಮಾಡ್ತಾರೆ. ಸೊ ಅದು ಪ್ರಾಬ್ಲಮ್ ಆಗುತ್ತೆ. ನೀವು ನಾನು ಮೇನ್ ಆಗಿ ಹೇಳೋದಿಷ್ಟೇ, ವೇವ್ ಅನಾಲಿಸಿಸ್ ಮತ್ತೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಮೇಲೆ ನಿಮಗೆ ಕಂಪ್ಲೀಟ್ ಆಗಿ ಪ್ರತಿಯೊಂದು ಸ್ಟಾಕ್ ಹಾಗೆ ಇಂಡೆಕ್ಸ್ ಎಲ್ಲಾನು ವರ್ಕ್ ಆಗೋದು. ಸೊ ನಾನು ಇವತ್ತು ಟೆಲಿಗ್ರಾಮ್ ಅಲ್ಲಿ ಒಂದು 3-4 ಸ್ಟಾಕ್ ನ ನಾನು SR level ಕೊಟ್ಟಿದ್ದೆ. ಸೊ ದಯವಿಟ್ಟು ಒಂದ್ಸಾರಿ ನೋಡ್ಕೊಂಡ್ ಬನ್ನಿ. ಸೊ ಆ ರೀಸನ್ಗೆ ನಾನು ಟೆಲಿಗ್ರಾಮ್ ಗ್ರೂಪ್ ನ ಜಾಯ್ನ್ ಆಗಿ ಅನ್ನೋದು. ಸೊ ನನಗೆ ಬಂದು ಇಲ್ಲಿ ಯೂಟ್ಯೂಬ್ ಅಲ್ಲಿ ನಿಮಗೆ ಪೋಸ್ಟ್ ಮಾಡೋಕ್ಕಾಗಲ್ಲ. ಓಕೆ, ಸ್ಟಾಕ್ದು SR level ಏನು, ಸೊ ಎಲ್ಲಿ ರಿಯಾಕ್ಟ್ ಮಾಡ್ತಿದೆ ಅದನ್ನೆಲ್ಲ. ಸೊ ನೀವು ಟೆಲಿಗ್ರಾಮ್ ಅಲ್ಲಿ ಇದ್ರೆ ನಾನು ನಿಮಗೆ ಅಲ್ಲಿ ಪೋಸ್ಟ್ ಮಾಡಿದ್ರೆ ನೀವು ನೋಡ್ಕೋಬಹುದು. ಸೊ ಕಲಿಯೋಕೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅಲ್ಲೂ ಕೂಡ ಪ್ರತಿಯೊಂದು ಸ್ಟಾಕ್ ಕೂಡ ಇವತ್ತು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ಒಂದ್ಸಾರಿ ಯಾರು ಇನ್ನೂ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ ದಯವಿಟ್ಟು ನೋಡಿ. ಸೊ ನಿನ್ನೆ ಕೊಟ್ಟಿದ್ದೀನಿ, ಇವತ್ತು ಕೊಟ್ಟಿದ್ದೀನಿ. ಸೊ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದು ನಾನು. ಸೊ ಎವ್ರಿ ಡೇ ಬರ್ತಾ ಹೋಗುತ್ತೆ ನಿಮಗೆ, ಓಕೆನಾ? ಸೊ ಹಾಗೆ ನಮ್ಮ ನಿಫ್ಟಿ ಲಾಂಗ್ ಟರ್ಮ್ ವ್ಯೂ ಕೂಡ ಕೊಟ್ಟಿದ್ದೀನಿ. ಜೊತೆಲಿ ಇನ್ಯಾವುದೋ ಒಂದು ಸ್ಟಾಕ್ ಕೊಟ್ಟಿದ್ದೆ ನೋಡಿ, ಎಂಫಾಸಿಸ್ ಸ್ಟಾಕ್ದು ಲಾಂಗ್ ಟರ್ಮ್ ವ್ಯೂ ಯಾವ ತರ ಇದೆ ಅಂತ ಅದನ್ನು ಕೂಡ ಕೊಟ್ಟಿದ್ದೀನಿ. ಸೊ ಎಕ್ಸಾಕ್ಟ್ ಆಗಿ ಒಂದು ಒಳ್ಳೆ ಝೋನ್ ಅಲ್ಲಿ ಇದೆ. ಸೊ ಅದನ್ನು ನೋಡಿ ನೀವು, ಓಕೆನಾ? ಇವೆಲ್ಲ ನಾನು ಜಸ್ಟ್ ಒಂದು ಎಜುಕೇಶನಲ್ ಪರ್ಪಸ್ಗೋಸ್ಕರ ನಿಮಗೆ ಶೇರ್ ಮಾಡಿದ್ದು. ಹಾಗೆ ನಾನು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇದೇನಾದ್ರೂ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ನಿಮಗೆ ಅಲ್ಲಿ ಸಾಕಷ್ಟು ಮಾರ್ಕೆಟ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.